ಜಮೀನ್ ನಮ್ ಜಮೀನಲ್ಲಿ ನಮ್ಮ ಅಪ್ಪ ನೋಡ್ಕೊಂಡು ಏನಾರ ಮಾಡ್ಬೇಕು ಅಂತ ನನ್ನ ತಲೆಲಿತ್ತು.
ಹಾ
ಹಂಗಾಗಿ ಬೆಂಗಳೂರು ಖಾಲಿ ಮಾಡ್ಕೊಂಡು ಊರಿಗೆ ಬಂದೆ.
ಓಕೆ
ಈ ಬಾಗಲಕೋಟೆ ಐಟಮ್ ಒಂದು ಚೆನ್ನಾಗಿದೆ ವೆಟ್ ಕೇಕಲ್ಲಿ.
ಓಕೆ
ಅದರಲ್ಲಿ ಎಲ್ಲಾ ತರನು ತಿಂಡಿ ಇರೋದ್ರಿಂದ ಏನೇನೈತೆ ಅಂತಂದ್ರೆ ಜೋಳ, ಅಕ್ಕಿ, ಗೋಧಿ, ಸೋಯಾ, ಕಾಳು ಐಟಮ್, ಏನ್ ಕಾಳು ಐಟಮ್ ಎಲ್ಲಾ ಕಾಳು ಐಟಮ್ ಆ ಅವಶ್ಯಕತೆನೇ ಇಲ್ಲ.
ಓಕೆ ಓ ಎಲ್ಲ ಕಾಳು ಐಟಮ್ ಅಂದ್ರೆ ಹೊರಗಡೆ ಕಾಳು ತಗೊಳ್ಳೋ ಅವಶ್ಯಕತೆನೇ ಇಲ್ಲ. ಓಕೆ
ಹತ್ತು ಲೀಟರ್ ಒಂದು ಹಸು ಬರ್ತಾ ಇದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಎರಡ್ ಲೀಟರ್ ಜಾಸ್ತಿ ಆಗುತ್ತೆ.
ಓಕೆ
ಎರಡ್ ಲೀಟರ್ ಹಾಲಲ್ಲಿ ನಮ್ಗೆ ಉಳಿಕೆ ಅಂದ್ರೆ ಅರವತ್ತು ರೂಪಾಯಿ ಉಳಿಕೆ ಆಯ್ತು.
ಹೌದು,
ಇಲ್ಲಿ ತಿಂಡಿಲಿ ನಮ್ಗೆ ಆಲ್ಮೋಸ್ಟ್ ಅರ್ಧ ದುಡ್ಡು ಎಕ್ಸ್ಟ್ರಾ ಹಾಲಲ್ಲೇ ಬಂದೋಯ್ತು ನಮ್ಗೆ.
ಮತ್ತೆ ಹಾಲಲ್ಲೂ ಬಂತು.
ಹಾಲಲ್ಲೂ ಬಂತು, ಮತ್ತೆ ತಿಂಡಿ ತಿಂಡಿ ದುಡ್ಡು ದುಡ್ಡು ಉಳೀತು.
ಓಕೆ ಓಕೆ
ಎರಡರಲ್ಲೂ ನಮ್ಗೆ ಪ್ಲಸ್ ಪಾಯಿಂಟ್ ಆಗಿ ಡೈರಿ ಫಾರ್ಮ್ ನಡೀತದೆ.
ರೈತ ಬಂಧುವರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತೇನಂತಂದ್ರೆ ಸರ್ ಜೊತೆ ಬಂದಿದ್ದೀನಿ. ತುಂಬಾ ಜನ ಎಲ್ಲ ನನಗೆ ಕೇಳ್ತಾ ಇದ್ರು, ಸರ್ ನಮ್ಗೆ ಡೈರಿ ಫಾರ್ಮಿಂಗ್ ಮಾಡ್ತಾ ಇದೀವಿ ನಾವು, ಲಾಭಕ್ಕಿಂತ ನಷ್ಟನೇ ಜಾಸ್ತಿ ಆಗ್ತಾ ಇದೆ, ಯಾವ ತರ ಅದನ್ನ ಲಾಭವಾಗಿ ಪರಿವರ್ತನೆ ಮಾಡ್ಕೋಬಹುದು ಅಂತ ತುಂಬಾ ಜನ ಕೇಳ್ತಾ ಇದ್ರು. ಬನ್ನಿ ಅವ್ರು ಮಾತಾಡ್ಸೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ಸರ್ ನಿಮ್ಮ ಹತ್ರ ಬಂದು ಖುಷಿ ಅನ್ಸಿತ್ತು.
ಆಯ್ತಾ, thank thank you sir.
ನಮ್ ಜೊತೆ ರೈತ ಬಾಂಧವರು ಇದ್ದಾರೆ. ಫಸ್ಟ್ ನಿಮ್ ಪರಿಚಯ ತಿಳಿಸ್ಕೊಡಿ ಸರ್.
ಸರ್ ನಮಸ್ಕಾರ, ನನ್ನ ಹೆಸರು ನಾಗೇಶ್ ಅಂತ ಹೇಳಿ, ನಾಗಮಂಗಲ ತಾಲೂಕು ಒಣಕೆರೆ ಹೋಬಳಿ, ಮಂಡ್ಯ ಡಿಸ್ಟಿಕ್ ಇಂದ ಮಾತಾಡ್ತಾ ಇದ್ದೀನಿ. ಡೈರಿ ಫಾರ್ಮ್ ಮಾಡ್ತಾ ಇದ್ದೀನಿ. ಫಸ್ಟ್ ಸರ್ ಎರಡು ಹಸು ಇತ್ತು.
ಹ್ಮ್
ಎರಡು ಹಸುನಲ್ಲಿ ನಾನು ಮನೆಗೆ ಮನೇಲಿ ಹಸು ಇತ್ತು, ಮನೆ ಹಸುನೇ ಇತ್ತು ಎರಡು ಹಸು. ಎರಡು ಹಸು ಡೈರಿ ಫಾರ್ಮ್ ನಡಿಬೇಕಾದ್ರೆ ನಾನು ಬೆಂಗಳೂರಲ್ಲಿದ್ದೆ. ಬೆಂಗಳೂರಿಂದ ಅಲ್ಲಿ ಏನು ಪ್ರಯೋಜನ ಇಲ್ಲ ಅಂದ್ಬಿಟ್ಟು ಊರಿಗೆ ಏನಾರ ಊರಲ್ಲೇ ಮಾಡೋಣ ಅಂತ ಬಂದೆ. ನಮ್ಮ ಅಪ್ಪ ಒಂದು ಜಮೀನ್ ಇತ್ತು, ಜಮೀನ್ ನಮ್ ಜಮೀನಲ್ಲಿ ನಮ್ಮ ಅಪ್ಪ ನೋಡ್ಕೊಂಡು ಏನಾರ ಮಾಡ್ಬೇಕು ಅಂತ ನನ್ನ ತಲೆಲಿತ್ತು.
ಹಾ
ಹಂಗಾಗಿ ಬೆಂಗಳೂರು ಖಾಲಿ ಮಾಡ್ಕೊಂಡು ಊರಿಗೆ ಬಂದೆ ಸರ್. ಇವಾಗ ನೋಡಿ ಎರಡು ಹಸುಲು ಇತ್ತು ಅಂತ ಅಂದ್ರೆ ಅದಕ್ಕೆ ಡೈರಿಯಿಂದ ನಂದಿನಿ ಫೀಡ್ ಆಗ್ತಾ ಇದೆ, ಮತ್ತೆ ಅದ್ರ ಜೊತೆಗೆ ಕಡಲೆ ಹಿಂಡಿ ಆಗ್ತಾ ಇದೆ, ರವೆ ಬೂಸ ಆಗ್ತಾ ಇದೆ, ಚಕ್ಕೆ ಬೊಟ್ಟ ಆಗ್ತಾ ಇದೆ.
ಹ್ಮ್ ಬೂಸ
ಏನಾಯ್ತಿತ್ತು ಅಂದ್ರೆ ಇವು ಎಲ್ಲ ಕಾಸ್ಟ್ ಜಾಸ್ತಿ ಆಯ್ತಿತ್ತು.
ಎಲ್ಲ ಸೇರಿ ಕಾಸ್ಟ್ ಜಾಸ್ತಿ ಆಗ್ತೈತೆ.
ಹಾಲಿನ ದುಡ್ಡು ಏನಾಯ್ತದೆ ಅಂದ್ರೆ ಗೌರ್ಮೆಂಟ್ ಇಂದ ಬರೋದು ಹಾಲಿನ ದುಡ್ಡು ಮೂವತ್ತು ರೂಪಾಯಿ ಇಪ್ಪತ್ತೆಂಟು ರೂಪಾಯಿ ಬರ್ತಿತ್ತು ಅವಾಗ.
ಆ ಕಾಸ್ಟ್ ಫೀಲ್ಡ್ ಅಲ್ಲಿ ಅದು ಬಂದ್ಬಿಡ್ತದೆ, ಲಾಭನೇ ಸಿಗ್ತಾ ಇರ್ಲಿಲ್ಲ.
ಆ ಅದ್ ಬಂದ್ಬಿಡ್ತಿತ್ತು. ಲಾಭ ಅನ್ನೋದಿಲ್ಲ ಸರ್, ಹಸುದು ಹಸುಗ್ ಹಾಕ್ಬೇಕಾಯ್ತು ಬಿಟ್ರೆ ನಮಗ್ ಲಾಭದಾಯಕ ತಪ್ಪೆ ಒಂದೇ ಲಾಭದಾಯಕ.
ಹಾ ಓಕೆ ಓಕೆ
ಹಂಗಾಗಿ ಡೈರಿ ಫಾರಂ ಅವಾಗ ನನ್ಗೆ ಅದು ಸ್ವಲ್ಪ ತಲೆ ಓಡಿಸಿ ಬೇರೆ ಕಡೆಯಿಂದ ತಿಂಡಿ ಕಾಸ್ಟ್ ಏನು ಉಳಿಬೇಕು ಅಂತ ಯೋಚನೆ ಮಾಡಿದೆ. ಆಮೇಲೆ ನಾನು ಹಸುಗಳು ಜಾಸ್ತಿ ಮಾಡ್ಕೊಂಡಿದ್ದೆ ಸರ್.
ಕೊಡ್ತಾ ಇದ್ದೀರಾ?
ಇವಾಗ ನನ್ಗೆ ಏನಾಯ್ತು ಅಂದ್ರೆ ಯಾರೋ ಬಿಯರ್ ವೇಸ್ಟೇಜ್ ಸಜೆಸ್ಟ್ ಮಾಡಿದ್ರು, ಮತ್ತೆ wet cake ಸಜೆಸ್ಟ್ ಮಾಡಿದ್ರು.
ಹ್ಮ್
ನಾನು ಅಲ್ಲಿ ಅದ ತುಂಬಾ ಜನ ವಿಚಾರಿಸ್ದೆ, ಇದ್ರ ಇದಕ್ಕೂ ಇದಕ್ಕೂ ಏನಿದೆ, ಇದ್ರಲ್ಲಿ ಚೆನ್ನಾಗಾಯ್ತಾ ಇಲ್ವಾ ಅಂತ ತಿಳ್ಕೊಂಡೆ. ಅದ್ ಮತ್ತೆ ಅದ್ ಬಿಟ್ಟು ಎಷ್ಟು ವರ್ಷದಿಂದ ಈ ವೆಟ್ ಕೇಕು ಬಿಯರ್ ವೇಸ್ಟೇಜ್ ಎಷ್ಟು ಎಷ್ಟು ವರ್ಷದಿಂದ ಆಗ್ತಾವ್ರೆ ಅಂತ ಅವ್ರ ಅವ್ರನ್ನೇ ವಿಚಾರಿಸ್ದೆ.
ಓಕೆ
ಅವ್ರು ವಿಚಾರಿಸಿದಾಗ ಸಜೆಸ್ಟ್ ಮಾಡಿದ್ರು ಬಿಯರ್ ವೇಸ್ಟೇಜ್ ಚೆನ್ನಾಗಿಲ್ಲ, wet cake ಹಾಕು, ಎಲ್ಲ ಅದ್ರಲ್ಲಿ ಎಲ್ಲಾ ಅಂಶನೂ ಐತೆ ಅಂತ ಅಂದ್ರು.
ಹ್ಮ್ okay start.
ಹಂಗಾಗಿ ನಾನು wet cake ಹಾಕಕ್ ಸ್ಟಾರ್ಟ್ ಮಾಡಿದೆ ಸರ್. ಹಸು ಲಾಸ್ ಬರ್ತದೆ.
ಓಕೆ
ಈ ಬಾಗಲಕೋಟೆ ಐಟಮ್ ಒಂದು ಚೆನ್ನಾಗಿದೆ ವೆಟ್ ಕೇಕಲ್ಲಿ.
okay
ಅದ್ರಲ್ಲಿ ಎಲ್ಲಾ ತರನು ತಿಂಡಿ ಇರೋದ್ರಿಂದ ಏನೇನೈತೆ ಅಂತಂದ್ರೆ ಜೋಳ, ಅಕ್ಕಿ, ಗೋಧಿ, ಸೋಯಾ, ಕಾಳು ಐಟಮ್, ಏನ್ ಕಾಳು ಐಟಮ್ ಎಲ್ಲಾ ಕಾಳು ಐಟಮ್ ಆ ಅವಶ್ಯಕತೆನೇ ಇಲ್ಲ.
ಓಕೆ ಓ ಎಲ್ಲ ಕಾಳು ಐಟಮ್ ಅಂದ್ರೆ ಹೊರಗಡೆ ಕಾಳು ತಗೊಳ್ಳೋ ಅವಶ್ಯಕತೆನೇ ಇಲ್ಲ. ಓಕೆ ಓಕೆ
ಎಲ್ಲ ಇದ್ರಲ್ಲಿ ಸಿಗೋದ್ರಿಂದ ನಮ್ಗೆ ಎಲ್ಲಾ ಕಾಯಿ ಫೀಡು ಎಲ್ಲಾ ಫೀಡಲ್ಲೂ ದುಡ್ಡು ಉಳ್ದದೆ. ಚಕ್ಕೆ ಹೊಡ್ ತರ್ತಾ ಇಲ್ಲ ಮನೆಗೆ, ಕಡಲೆ ಹಿಂಡಿ ತರ್ತಾ ಇಲ್ಲ, ಏನು ತರ್ತಾ ಇಲ್ಲ.
ಹ್ಮ್ ಹ್ಮ್
ನಾವು ತರ್ತಾ ಇರೋದು wet cake ಬಿಟ್ರೆ ಡೈರಿ ಫೀಡ್ ಒಂದೇ, ಎರಡರಲ್ಲೇ ನಾನು ಮೇಂಟೈನ್ ಮಾಡ್ತಾ ಇದ್ದೀನಿ ಸರ್.
ಸರಿ, ಎರಡರಲ್ಲೂ ಇಡ್ತಾ ಇದ್ದೀರಾ?
ಎರಡರಲ್ಲೇ ನಡೆಸ್ತಾ ಇದ್ದೀನಿ ಸರ್. ನಮ್ಮ ಹಸುಗಳಿಗೆಲ್ಲ ಪೂರ್ತಿ ನಾನು ವೆಟ್ ಕೇಕೆ ತಂದು ನಾನು ವೆಟ್ ಕೇಕೆ ಹಾಕ್ತಾ ಇದ್ದೀನಿ ಇವಾಗ
wet cake ಹಾಕ್ತಾ ಇದ್ದೀರಾ. ಸೊ wet cake ಹಾಕೋದ್ರಿಂದ ಹಸುಗಳಲ್ಲಿ ಏನಾದ್ರು ಸೈಡ್ ಎಫೆಕ್ಟ್ ಬರುತ್ತಾ ಸರ್?
ಸರ್. ಸೈಡ್ ಎಫೆಕ್ಟ್ ಅಂತ ನನಗೆ ಗೊತ್ತಿರಂಗೆ ಎರಡು ವರ್ಷದಿಂದ ಸೈಡ್ ಎಫೆಕ್ಟ್ ಆಗ್ಲಿ ಇನ್ನೊಂದಾಗ್ಲಿ ಏನೂ ಇಲ್ಲ ಸರ್. ಗರ್ಭ ಅಲ್ಲಿ ಕ್ಲೀನ್ ಆಗಿ ನಿಲ್ತಾ ಇದೆ.
ಹ್ಮ್
ಕೆಲವ್ರು ಹೇಳ್ತಾರೆ ಗರ್ಭ ನಿಲ್ಲಲ್ಲ ಹಾಕ್ಬೇಡ ಅಂತ ಅಂತಾರೆ.
ಹ್ಮ್
ಅದ್ ಜನ ಮೆಂಟಾಲಿಟಿನೇ ಸರಿ ಇಲ್ಲ ಸರ್. ಇಲ್ಲಿ ಯಾರೋ ಹಸು ಮಾಡ್ದಿರೋರು ಏನ್ ಮಾಡ್ತಾರೆ, ಅದ್ ಸರಿ ಇಲ್ಲ ಅಂತ ಹೇಳ್ತಾನೆ.
ಓಕೆ
ನಾನು ಹಸು ಮಾಡ್ಬೇಕಾದ್ರೆ ಮಾಡೋದ್ ಬೇಡ ಅಂತ ನಾನು ವಾಪಸ್ ಹೋಯ್ತೀನಿ. ನಾನ್ ತಂದು ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ ಯಾವುದೇ ತೊಂದರೆ ಇಲ್ಲ ನೋಡಿ. ನಮ್ಮ ಹಸು ನೋಡಿ, ಯಾವ ಹಸುನಾರು ಒಂದಾರ ಫೇಲ್ ಆಗಿದ್ದಾವೆ ನೋಡಿ.
ಅಲ್ವಾ?
ನನ್ಗೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ ಹಸು ಎಲ್ಲಿ ವೀಕ್ ಇರ್ತದೆ, ಆ ಹಸು ಯಾರು ಕಮ್ಮಿ ಕೊಡ್ತಾರೆ ಆ ಹಸುನೇ ತಂದು ನಾನು ಇಂಪ್ರೂವ್ಮೆಂಟ್ ಮಾಡ್ರ ಸರ್.
ಹಾ,
ನಾನು ಇಂಪ್ರೂವ್ಮೆಂಟ್ ಮಾಡಿರೋದು ಆಯ್ತದೆ.
ಇಂಪ್ರೂವ್ಮೆಂಟ್ ಮಾಡಿರೋದು ಎಲ್ಲಾನು ಎಲ್ಲ. ಓಕೆ
ಹತ್ತು ಲೀಟರ್ ಒಂದು ಹಸು ಬರ್ತಾ ಇದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಎರಡ್ ಲೀಟರ್ ಜಾಸ್ತಿ ಆಗುತ್ತೆ.
ಓಕೆ
ಎರಡ್ ಲೀಟರ್ ಹಾಲಲ್ಲಿ ನಮ್ಗೆ ಉಳಿಕೆ ಅಂದ್ರೆ ಅರವತ್ತು ರೂಪಾಯಿ ಉಳಿಕೆ ಆಯ್ತು.
ಹೌದು.
ಇಲ್ಲಿ ತಿಂಡಿಲಿ ನಮ್ಗೆ ಆಲ್ಮೋಸ್ಟ್ ಅರ್ಧ ದುಡ್ಡು ಎಕ್ಸ್ಟ್ರಾ ಹಾಲಲ್ಲೇ ಬಂದೋಯ್ತು ನಮ್ಗೆ.
ಮತ್ತೆ ಹಾಲಲ್ಲೂ ಬಂತು.
ಹಾಲಲ್ಲೂ ಬಂತು, ಮತ್ತೆ ತಿಂಡಿ ತಿಂಡಿ ದುಡ್ಡು ದುಡ್ಡು ಉಳೀತು.
ಓಕೆ ಓಕೆ
ಎರಡರಲ್ಲೂ ನಮ್ಗೆ ಪ್ಲಸ್ ಪಾಯಿಂಟ್ ಆಗಿ ಡೈರಿ ಫಾರ್ಮ್ ನಡೀತದೆ ಸರ್, Hundred percent.
ಡೈರಿ ಫಾರ್ಮ್ ನಡೀತಾ ಇದೆ. Okay.
ನಮ್ಮನೆ ನೂರು ಕೋಳಿ ಐತೆ, ಕುರಿ ನಲ್ವತ್ತು ಕುರಿ ಐತೆ.
ಹಾ ಹಾ
ನಾನು ಇವತ್ತು ಕೋಳಿಗೆ ಮನೇಲಿ ಒಂದ್ ಪೀಡ್ ಏನು ಬೇರೆ ತಂದಿಲ್ಲ, ವೆಟ್ಕೇಕೆ ತಿಂತವೆ.
ಹಾ
ಪ್ಲಸ್ ಕುರಿ ಐತೆ, ಕುರಿಗೂ ಅಷ್ಟೇ ನಾನು ಒಣಹುಲ್ಲು ಪ್ಲಸ್ wet cake ಬಿಟ್ರೆ ನಾನು ಏನೂ ಕೊಡ್ತಾ ಇಲ್ಲ ಸರ್. ಅದ್ರಲ್ಲಿ ಹಸುಗ್ ಮಾತ್ರ ಡೈರಿ ಫೀಡ್ ಒಂದ್ ಮಿಕ್ಸ್ ಮಾಡ್ತಾ ಇದ್ದೀನಿ.
ಎರಡು ಕೊಡ್ತಾ
ಏನಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂದ್ರೆ ಅದರಲ್ಲಿ ಸ್ವಲ್ಪ ಕ್ಯಾಲ್ಸಿಯಂ ಹಾಳು ಮುಳು ಅಂತ ಡೈರಿ ಫೀಡ್ ನಂದಿನಿಲಿ ಹಾಕೋದ್ರಿಂದ ಅದ್ರ ಜೊತೆಗೆ ಅದಿರ್ಲಿ ಅನ್ನೋದಕ್ಕೋಸ್ಕರ ಒಂದೇ ಒಂದ್ ಕೆಜಿ ನಾನು ಅದ್ರ ಜೊತೆಗೆ ಯೂಸ್ ಯೂಸ್ ಮಾಡ್ಕೋತಾ ಇದ್ದೀನಿ ಸರ್.
ಯೂಸ್ ಮಾಡ್ತಾ ಇದ್ದಾರೆ.
ಹೈನುಗಾರಿಕೆ ಸ್ಟಾರ್ಟ್ ಮಾಡ್ತೀನಿ, ದುಡ್ಡು ಮಾಡಕ್ಕೋಸ್ಕರನೇ ಮಾಡ್ತಾರೆ ಸರ್. ಅವ್ರ ಮನೆ ಜೀವನ ನಡೆಸಬೇಕು ಅಂದ್ರೆ ಹೈನುಗಾರಿಕೆ ಮಾಡ್ತಾರೆ.
ಹೌದು
ಒಂದ್ ಹಸು ತಗೋತಾರೆ, ಎರಡು ಹಸು ತಗೋತಾರೆ.
ಹೌದು.
ಅದ್ ತಗೊಂಡು ಅವ್ರು ದುಡ್ಡು ಉಳಿಬೇಕು ಅಂದ್ರೆ ಸರ್ ಫಸ್ಟ್ ಆಫ್ ಆಲ್ ತಿಂಡಿ ದುಡ್ಡು ಉಳಿಸ್ಬೇಕು ಅವ್ರು. ಹಾ ಹಾ ಹಸು ಅವ್ರು ಯಾರ್ದೋ ಮಾತು ಕೇಳ್ಕೊಂಡು ಹಂಗಾಯ್ತದ ಹಿಂಗಾಯ್ತದ ಅನ್ನೋದ್ರ ಬದಲು ಅವ್ರು ಹಾಕಿ ಟ್ರೈ ಮಾಡಿದ್ರೆ ಅವ್ರ ಹಸು ಚೆನ್ನಾಗಿಲ್ಲ ಅಂದ್ರೆ ಆಮೇಲೆ ಹೇಳಿ ಸರ್ ಬೇರೆಯವ್ರಿಗೆ, ನನ್ನ ಹಸುಗೆ ಹಾಕಿದ್ರೆ ಚೆನ್ನಾಗಿಲ್ಲ ಅಂತ ಹೇಳಿ ನಾನು ಒಪ್ಕೋತೀನಿ.
ಕಾನ್ಸಂಟ್ರೇಟ್ ಫೀಡ್. ಹೌದು,
ಅವ್ರು ಹಾಕಿ ಯೂಸ್ ಮಾಡಿ ಬೇರೆಯವ್ರಿಗೂ ಹೇಳಿ, ಇದ್ರಲ್ಲಿ ತುಂಬಾ ಒಳ್ಳೆ ರಿಸಲ್ಟ್ ಇದೆ, ಹಸುನು ಚೆನ್ನಾಗ್ತವೆ, ಒಳ್ಳೆ ದುಡ್ಡು ಉಳಿತದೆ, ಆರಾಮಾಗಿ ಮಾಡ್ಬೋದು ಸರ್.
ಲಾಭದಾಯಕ, ಕಡಿಮೆ ಖರ್ಚು ಅಧಿಕ ಆದಾಯ
ಕಡಿಮೆ ಖರ್ಚು. ಆದ್ರೆ ಏನ್ ಲೆಕ್ಕ ಹಾಕೊಳ್ಳಿ ಸರ್, ಇವಾಗ ಹತ್ತು ಲೀಟರ್ ಹಾಲು ಬರ್ತದೆ ಅಂದ್ರೆ ನಾವು ಹೊರಗಡೆ ತಿಂಡಿ ತರ್ತೀನಿ ಅಂದ್ರೆ ಕಾಸ್ಟ್ ತುಂಬಾ ಜಾಸ್ತಿ ಹೋಗುತ್ತದೆ. ನನಗೆ ಇವತ್ತು ಒಂದು ಹಸಿನಲ್ಲಿ ಅಲ್ಲಿಗೆ ಲೆಕ್ಕ ಹಾಕಿ ನಾಲ್ಕು ಕೆಜಿಗೆ ಅರವತ್ತು, ನೂರ ಇಪ್ಪತ್ತು, ಇನ್ನೂರು ರೂಪಾಯಿ ಒಳಗಡೆ ನನ್ಗೆ ಹತ್ತು ಲೀಟರ್ ಹಾಲು ಕರೀತಾ ಇದ್ರೆ ಇನ್ನೂರು ರೂಪಾಯಿ ಒಳಗಡೆ ತಿಂಡಿ ಖರ್ಚು ಬೀಳ್ತಾ ಸರ್ ನನ್ಗೆ.
ಅಲ್ವಾ?
ಹೌದು ಹೌದು.
ಅಷ್ಟೆಲ್ಲ ಬರ್ತಾ ಇದೆ.
ಇನ್ ತುಂಬಾ ದುಡ್ಡು ನನ್ ಕಾಸ್ಟ್ ಎಷ್ಟೇ ಉಳಿತದಲ್ಲ, ಇಲ್ಲಿ ಹಾಲು ಜಾಸ್ತಿ ಆಯ್ತಲ್ಲ, ಎರಡು ಲೀಟರ್ ಹಾಲು ಜಾಸ್ತಿ ಆಯ್ತಲ್ಲ, ಇದ್ರ ಲೆಕ್ಕ ಹಾಕೊಂಡ್ರೆ ನನ್ಗೆ ನೂರೈವತ್ತು, ಹಾ
ಹೌದು, ಹಸುನು ಚೆನ್ನಾಗಿರ್ತದ, ಹಾಲ್ನು ಜಾಸ್ತಿ ಆಯ್ತು, ಕಡಿಮೆನ ರೇಟ್ ಆಯ್ತು, ಎಲ್ಲನೂ ಉಳಿತಾಯ ಆಯ್ತು.
ಹೌದು ಹೌದು ನೂರೈವತ್ತರಿಂದ ನೂರ ಎಪ್ಪತ್ತು ಇಲ್ಲ ಇನ್ನೂರು ಒಳಗಡೆ ನಂದು ಒಂದು ಹಸಿಂದು ಕೆಲಸ ಮುಗ್ದೋಗುತ್ತೆ ಸರ್ ಒಂದ್ ದಿವಸಕ್ಕೆ ಆ ಒಳಗಡೆನೆ
ಇನ್ನೂರು ರೂಪಾಯಿ ಒಳಗಡೆ ಅಷ್ಟೇ. ಓಕೆ ಓಕೆ ವೀಕ್ಷಕರೇ, ಇಷ್ಟೆಲ್ಲ ಸರ್ ತಿಳಿಸ್ಕೊಟ್ರು. ಸೊ wet cake ಅನ್ನೋದು ಏನಂತಂದ್ರೆ ತುಂಬಾ ಮಾರ್ಕೆಟ್ ಅಲ್ಲಿ ಸಿಗುವಂತದ್ದು. ಸರ್, ಈಗ ಇದನ್ನ ಎಲ್ಲಿ ಸಿಗುತ್ತೆ ಅಂತ ಹೇಳಿ ನಿಮ್ ನಂಬರ್ ಏನಾದ್ರು ಗೊತ್ತಿದ್ಯಾ?
ಸರ್. ಇಲ್ಲ ಇಲ್ಲ, ಅದು ನಮ್ಗೆ ತಂದ್ಕೊ ಫಸ್ಟ್ ತಂದು ಕೊಡ್ತಾ ಇದ್ರು. ಇವಾಗ ನಾನು ಇಲ್ಲಿ ನಮ್ಮ ಅಕ್ಕಪಕ್ಕದಿಂದ ಕೇಳೋದ್ರಿಂದ ಈಗ ನಾವೇ ಕೊಡಕ್ ಸ್ಟಾರ್ಟ್ ಮಾಡಿದೀವಿ ಸರ್.
ಹ್ಮ್ ಓಕೆ,
ಬೇಕು ಅಂತ ಅಂದ್ರೆ ಯಾರಿಗಾರ ಯೂಸ್ ಮಾಡಿ ನೋಡ್ತೀನಿ ಅಂದ್ರು ನಾವು ಕೊಡಕ್ ರೆಡಿ ಇದೀವಿ ಸರ್.
ಅಷ್ಟೆಲ್ಲ ಕೊಡ್ತಾರೆ ಗ್ಯಾರಂಟಿ.
ಹೌದು ಕೊಡ್ತೀವಿ ಸರ್.
ವಿತ್ ಗ್ಯಾರಂಟಿ ಜೊತೆಗೆ ಯೂಸ್ ಮಾಡಿ ನೋಡೋರು ಕೊಡ್ತಾರಂತೆ. ಸೊ ಆರಾಮಾಗಿ ಏನಂತಂದ್ರೆ ನಿಮ್ಮ ಹಸುಗಳಿಗೆ, ಕುರಿ, ಕೋಳಿ, ಮೇಕೆ, ಹಸು ಯಾವ್ದೇ ಇಲ್ಲಿ ಯಾವ್ದೇ ಪ್ರಾಣಿಗಳು ಹಾಕಿದ್ರೆ ಸೊ ಕಡಿಮೆ ಅಂದ್ರೆ ನಿಮ್ಗೆ ಕಡಿಮೆ ಕಾಸ್ಟ್ ಅಲ್ಲಿ ಏನಂತಂದ್ರೆ ಲಾಭದಾಯಕ ಅಂತ ಅನ್ಕೊಂತೀನಿ. ಸರ್, ನಮ್ಗೆ ಒಳ್ಳೆ ಮಾಹಿತಿ ಹೇಳಿದ್ರಿ. okay sir, ನಮಸ್ಕಾರ, ಧನ್ಯವಾದಗಳು.
Okay sir, thank you.